ಹತ್ತಿನ ಸರ್ ಹೇಳ್ತಿದ್ ಶೂಟ್ ಮಾಡ್ತಾ ಇದ್ದೀವಿ ಅಂಡ್ ತುಂಬಾ ಕ್ವಿಕ್ ಆಗಿ ಕೆಲಸ ನಡೀತಾ ಇದೆ ಚಂದ್ರಚೇ ಪ್ರೊಡಕ್ಷನ್ ಅಂತಂದ್ರೆ ಮಾತನಾಡೇ ಇಲ್ಲ ಎಲ್ಲ ತುಂಬಾ ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾ ಇದೆ ಅಂಡ್ ಪ್ರಕಾಶ್ ಸರ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳಿಗ್ಗೆ ಅಂಡ್ ಅವ್ರ ಜೊತೆ ನನಗೆ ಕತೆ ಹೇಳ್ಬೇಕಾದ್ರು ತುಂಬಾ ಮಾಡ್ಬೇಕು ಅಂತ ಹೇಳ್ತಿದ್ ಫ್ಯಾಕ್ಟರ್ ಏನಂದ್ರೆ ಅವ್ರ ಜೊತೆ ಒಂದ್ಸತಿ ಸ್ಕ್ರೀನ್ ಸ್ಪೇಸ್ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬ ಆಸೆ ಇತ್ತು ಆ್ಯಂಡ್ ಈ ಸಿನಿಮಾ ತುಂಬ ಚೆನ್ನಾಗಿ ಮೂರು ಬರ್ತಾ ಇದೆ ನಮ್ಮ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಕೃಷ್ಣ ರೆಟ್ಟಿಗೆ ನಾನು ಎರಡನೇ ಸಿನಿಮಾ ಲವ್ ಮೋಹಿಲ್ ಆದ್ಮೇಲೆ ಸೊ ಆ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ ತುಂಬ ಖುಷಿಯಾಗಿದೆ ಅಂತ ತುಂಬ ಗ್ಲೀನ್ ಕತೆ ಆ್ಯಂಡ್ ಎಲ್ರಿಗೂ ಐ ಆಮ್ ಶೋರ್ ಸಿನಿಮಾ ರಿಲೀಸ್ ಆದ್ಮೇಲೆ ಎಲ್ಲ ಮನೆಯವ್ರಿಗೂ ಎಲ್ಲ ಮನ್ಸಿಗೂ ಮುಟ್ಟುವಂತಹ ಒಂದು ಕತೆನ ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಡೈರೆಕ್ಟರ್ನ ತುಂಬ ಚೆನ್ನಾಗಿ ಫೋನ್ಸಿದ್ದಾರೆ ಆಲ್ಸೋ ಡಯಟ್ ಸರ್ ಫೀಲ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ನಮ್ಮ ಸುಧಾನ್ ಸರ್ ಅಂಡ್ ಎವ್ರಿಥಿಂಗ್ ಈ ಸಿನಿಮಾ ಒಂಥರ ಬ್ಲಸ್ಸಿಂಗ್ ಅಂತಾನೆ ಹೇಳ್ಬೋದು ನನ್ನ ಕರೀರ್ ಅಲ್ಲಿ ತುಂಬಾನೇ ಖುಷಿ ಆಗ್ತಾ ಇದೆ ನೀವು ಇಲ್ಲಿ ಕಾಣ್ಕೊಂಡು ಬಂದಿದ್ದು ಮಗು ಬಗ್ಗೆ ಏನ್ ಹೇಳ್ಬೇಕು ಹೌದಾ ಅವರು ಸಿನಿಮಾ ಒಂದು ಸ್ಪೆಷಲ್ ರೋಲ್ ಮಾಡ್ತಾ ಇದಾರೆ ಅದು ಈ ಸಿನಿಮಾ ನೋಡಿದ್ರೆ ಸರಿ ಯಾಕಂದ್ರೆ ಹೆಚ್ಚು ಮಾತಾಡಂಗಿಲ್ಲ ಅಂತ ಹೇಳಿದಾರೆ ನಮ್ಮ ನಿರ್ದೇಶಕರು ಸೊ ಜಾಸ್ತಿ ಮಾತಾಡಂಗಿ ರಿವೀಲ್ ಮಾಡಂಗಿಲ್ಲ ಸೊ ಇವರು ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಯು ಎಸ್ ಶೆಟ್ಟಿ ಅಂತ ಡೆಫಿನೆಟ್ಲಿ ಇವ್ ಸಿನಿಮಾ ನೋಡಾದ್ಮೇಲೆ ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ